ತಾಯಿಯಾದವಳು ತನಿಖೆಗೆ ಸಹಕರಿಸ್ತಾ ಇಲ್ಲ. ಮಗಳ ಪರಿಸ್ಥಿತಿ ಈ ಥರ ಇದೆ, ಇನ್ನೇನು ಮಾಡೋದು? ವಿದೇಶದಲ್ಲಿದ್ದ ತಂದೆಗೆ ವಿಷಯ ತಿಳಿಸಲಾಯಿತು. ಮಗಳಿಗೆ ಇಂತಹದೊಂದು ಪರಿಸ್ಥಿತಿ ಬಂತು ಅಂತ ವಿದೇಶದಿಂದ ತಂದೆ ಓಡೋಡಿ ಬರ್ತಾನೆ. ಸ್ನೇಹಿತರೆ, Asapa Times ಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಒಂದು ನೈಜ ಘಟನೆ ಆಧಾರಿತ ಕಥೆಯನ್ನು ಹೇಳಲು ಬಯಸ್ತಾ ಇದ್ದೇನೆ. ನಮ್ಮ ನೆರೆಯ ರಾಜ್ಯವಾದ ಕೇರಳದಲ್ಲಿ ನಡೆದಂತಹ ಪೈಶಾಚಿಕ ಕೃತ್ಯ ಒಂದಿದು. ನಿಮ್ಮ ಮುಂದೆ ಯಾವ ರೀತಿ ಇಡಬೇಕು ಅಂತ ತಿಳಿತಾ ಇಲ್ಲ. ಯಾಕೆಂತ ಹೇಳಿದರೆ ಮಾನವ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಇದು. ಆಕೆ 14 ವರ್ಷದ 10ನೇ ತರಗತಿ ಓದ್ತಾ ಇರುವ ಮಗಳು. ತಂದೆ ತಾಯಿ ಜೊತೆ ವಾಸವಾಗಿದ್ದಳು. ಸದಾ ಲವಲವಿಕೆಯಿಂದ ಇರುವ ಆ ಮಗು ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇರುವುದು ತಾಯಿಯಾದವಳು ಗಮನಿಸ್ತಾರೆ. ಏನೋ ತರಗತಿಯಲ್ಲಿ ತೊಂದರೆ ಆಗಿರಬೇಕು, ಕಲಿಕೆಯ ಒತ್ತಡ ಇರಬೇಕು ಅಂತ ತಾಯಿ ಸುಮ್ಮನಾಗ್ತಾರೆ. ಆ ಹೊತ್ತಿನಲ್ಲಿ ತನ್ನ ಗಂಡನಿಗೆ, ಅಂದರೆ ಆ ಮಗುವಿನ ತಂದೆಗೆ ವಿದೇಶದಲ್ಲಿ ಕೆಲಸದ ಆಫರ್ ಒಂದು ಬರುತ್ತೆ. ಊರಲ್ಲಿ ಎಷ್ಟೇ ದುಡಿದ್ರೂ ಸಂಪಾದನೆ ಮಾಡಲು ಸಾಧ್ಯವಿಲ್ಲ ಅಂತಂದುಕೊಂಡು ಆತ ವಿದೇಶಕ್ಕೆ ಪಯಣ ಮಾಡ್ತಾನೆ. ಈಗ ಆ ಮನೆಯಲ್ಲಿ ತಾಯಿ ಮತ್ತು ಮಗಳು ಮಾತ್ರ ಇರೋದು. ತಾಯಿಗೆ ಒಂದು ಕಡೆ ಗಂಡನನ್ನು ಬಿಟ್ಟಿರುವ ನೋವಾದರೆ ಇನ್ನೊಂದು ಕಡೆ ತನ್ನ ಮಗಳ ವರ್ತನೆ ಬಹಳಷ್ಟು ಬೇಸರವನ್ನುಂಟು ಮಾಡ್ತಾ ಇತ್ತು. ಒಂದು ದಿನ ಮಗಳನ್ನು ಕರೆದು ಕೇಳ್ತಾಳೆ, ಮಗಳೇ, ನಿನಗೆ ಏನಾಗ್ತಾ ಇದೆ? ಯಾಕೆ ಈ ಥರ ಆಡ್ತಾ ಇದೆಯಾ? ನಿನ್ನ ವರ್ತನೆಯಲ್ಲಿ ಯಾಕೆ ಇಷ್ಟೊಂದು ಬದಲಾವಣೆ ಆಗ್ತಾ ಇದೆ ಅಂತ. ತಾಯಿಯ ಪ್ರಶ್ನೆಯನ್ನು ಕೇಳಿದ ಆ ಮಗು ತನಗೇನೂ ಆಗಿಲ್ಲ ಅನ್ನುವಂತೆ ಮೌನವಾಗಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಈಗಲೂ ಕೂಡ ತಾಯಿ ಏನಂತ ಅಂದ್ಕೊಳ್ತಾಳೆ ಅಂತ ಹೇಳಿದ್ರೆ, ಎಲ್ಲೋ ಶಾಲೆಯಲ್ಲಿ ಸಮಸ್ಯೆ ಆಗಿರಬೇಕು, ಇಲ್ಲ ತಂದೆ ವಿದೇಶಕ್ಕೆ ಹೋಗಿದ್ದಾರೆ, ಅದರ ಬೇಜಾರಿರಬೇಕು, ಇವತ್ತು ನಾಳೆನೋ ಸರಿಯಾಗ್ತಾಳೆ ಅಂತ ಸುಮ್ಮನಾಗ್ತಾರೆ. ಆದರೆ ದಿನದಿಂದ ದಿನಕ್ಕೆ ಆಕೆಯ ವರ್ತನೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಕಾಣುವಾಗ ತಾಯಿಯೊಳಗಡೆ ಆತಂಕ ಮೂಡ್ತದೆ. ಇನ್ನೇನು ಮಾಡೋದು? ವಿದೇಶದಲ್ಲಿದ್ದ ಗಂಡ ಕಾಲ್ ಮಾಡಿದಾಗ ಆತನ ಹತ್ರ ಹೇಳ್ತಾಳೆ, ನೋಡ್ರಿ, ನಮ್ಮ ಮಗು ಈ ರೀತಿ ಆಗ್ತಾ ಇದೆ, ನಮ್ಮ ಮಗಳ ವರ್ತನೆ ಈ ರೀತಿಯಲ್ಲಿದೆ ಅಂತ. ಅದಕ್ಕೆ ಆತ, ಇದೇನು ದೊಡ್ಡ ಸಮಸ್ಯೆ ಅಲ್ಲ, ಈ ವಯಸ್ಸಿನಲ್ಲಿ ಇದೆಲ್ಲ ಮಾಮೂಲು, ಒಂದೆರಡು ದಿನ ಸರಿಯಾಗ್ಬೋದು ಅಂತ ಸಮಾಧಾನ ಮಾಡ್ತಾನೆ. ಆದರೆ ತಾಯಿ ಹೃದಯ ಅಲ್ಲಿಗೆ ಸುಮ್ಮನಾಗಿಲ್ಲ. ಹೇಗೆ ತಾನೇ ಸುಮ್ಮನೆ ಆಗ್ತಾರೆ ಅಲ್ವಾ? ದಿನ ಲವಲವಿಕೆಯಿಂದ ತಮಾಷೆ ಮಾಡ್ತಾ ಖುಷಿ ಖುಷಿಯಾಗಿದ್ದ, ಚೆಲ್ಲು ಚೆಲ್ಲಾಗಿದ್ದ ಮಗಳು ತನ್ನ ಕಣ್ಣ ಮುಂದೆನೆ ಒಂಥರ ಡಲ್ ಹೊಡಿತಾ ಇದ್ದಾಳೆ. ಯಾರ ಜೊತೆನೂ ಬೆರೆಯುವುದಿಲ್ಲ, ಮಾತಾಡೋದಿಲ್ಲ, ನಗು ಇಲ್ಲ, ಏಕಾಂತದಲ್ಲಿ ಕೋಣೆಯಲ್ಲಿ ಕೂರ್ತಾಳೆ, ಏನೋ ಕಳೆದುಕೊಂಡವಳಂತೆ ಆಡ್ತಾಳೆ. ತಾಯಿ ಹೃದಯ ಚಡಪಡಿಸಲು ಶುರುವಾಯಿತು. ಇವತ್ತು ಏನಾದರೂ ಸರಿ, ಆಕೆಯ ಸಮಸ್ಯೆ ಏನು, ಆಕೆಯ ಒಳಗಿನ ತುಮುಲಗಳು ಏನು, ಅವಳೊಳಗಿನ ಆತಂಕ ಏನು ಅಂತ ಕೇಳಿಯೇ ತೀರಬೇಕು ಅಂತ ತನ್ನ ಮನೆ ಕೆಲಸವನ್ನೆಲ್ಲ ಬೇಗನೆ ಮುಗಿಸ್ತಾಳೆ. ಮಗಳ ಬರುವಿಕೆಯನ್ನು ಕಾಯ್ತಾಳೆ. ಮಗಳು ಶಾಲೆ ಬಿಟ್ಟು ಮನೆಗೆ ಬರ್ತಾಳೆ. ಮೊದಲೆಲ್ಲ ಶಾಲೆ ಬಿಟ್ಟು ಮನೆಗೆ ಬಂದಾಗ ತಾಯಿ ಜೊತೆ ತಮಾಷೆ ಆಡೋದು, ಊಟ ಮಾಡೋದು, ಇದೆಲ್ಲ ಆಡ್ತಾ ಇದ್ದ ಮಗಳು ಈಗ ನೇರವಾಗಿ ಕೋಣೆಯೊಳಗೆ ಹೋಗ್ತಾಳೆ. ಆಕಾಶ ದೃಷ್ಟಿಸುತ್ತಾ ಕಿಟಕಿಯಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಕೂತಿದ್ದ ಮಗಳ ಬಳಿ ತಾಯಿ ಹೋಗಿ ಕೂರ್ತಾಳೆ. ತನ್ನ ಬಳಿ ಯಾರೋ ಬಂದು ಕೂತ್ರು ಅಂತ ಆ ಮಗು ಚೀರಾಡಲು ಶುರುವಾಗ್ತದೆ.
ಬೊಬ್ಬಿಡಲು ಶುರುವಾಗ್ತಿದೆ. ಮಗಳ ವರ್ತನೆಯನ್ನು ಕಂಡು ತಾಯಿಗೆ ಆತಂಕ ಇನ್ನಷ್ಟು ಜಾಸ್ತಿ ಆಗ್ತಿದೆ. ಅಳ್ತಾ ಇರುವ ಮಗುವಿನ ಕೈಯನ್ನು ಹಿಡಿದು ಸಮಾಧಾನ ಪಡಿಸ್ತಾ ಹೇಳ್ತಾರೆ, ಮಗಳೇ ಹೆದರಬೇಡ, ನಾನು ನಿನ್ನ ತಾಯಿ. ಸಮಾಧಾನ ಮಾಡ್ಕೊಂತ ತನ್ನ ಮಡಿಲ ಮೇಲೆ ಆಕೆಯನ್ನು ಮಲಗಿಸಿ ತಲೆ ಸವರುತ್ತಾ ಆಕೆ ಬಳಿ ಕೇಳ್ತಾರೆ, ಮಗಳೇ ನಾನು ನಿನ್ನ ತಾಯಿ ಅಲ್ವಾ, ನನ್ನ ಜೊತೆ ಹೇಳು, ನಿನ್ನ ಸಮಸ್ಯೆ ಏನು, ನಿನಗಾಗುತ್ತಿರುವ ತೊಂದರೆ ಏನು, ಹೆದರಬೇಡ ನೀನು ಅಂತ ಮಗಳನ್ನು ಸಂತೈಸುತ್ತಾ ಪ್ರಶ್ನೆಯನ್ನು ಹಾಕ್ತಾಳೆ. ತಾಯಿಯ ಮಾತು ಕೇಳಿ ಮಗಳು ಒಂದು ಸಲ ಆಕೆಯ ಕಣ್ಣುಗಳನ್ನು ದಿಟ್ಟಿಸುತ್ತಾ ಎರಡು ಕಣ್ಣುಗಳಲ್ಲಿ ಕಣ್ಣೀರು ಸುರಿಸುತ್ತಾ ಮಾತಾಡಲು ಶುರು ಮಾಡ್ತಾಳೆ. ನಡುಗುವ ತುಟಿಗಳಿಂದ ಹೊರಬಿದ್ದ ಶಬ್ದಗಳು ತಾಯಿಯ ಕಿವಿ ತಮಟೆ ತಾಕಿದಾಗ ಒಂದು ಕ್ಷಣ ಆ ತಾಯಿ ಕೂತ ಭೂಮಿ ಬಿರಿದಂತಾಯ್ತು, ಆಕಾಶ ಕಳಚಿ ಬಿದ್ದಂಗಾಯ್ತು. ಹೌದು, ತನ್ನ ಕರುಳ ಗುಡಿಯ ಮೇಲೆ ಪೈಶಾಚಿಕ ಕೃತ್ಯವೊಂದು ನಡೆದು ಹೋಗಿದೆ. ಯಾರ ಬಳಿ ಹೇಳುವುದು? ವಿದೇಶದಲ್ಲಿ ದುಡಿಯುವ ಗಂಡನ ಬಳಿಯ, ಇಲ್ಲ ತನ್ನ ಸಂಬಂಧಿಕರ ಬಳಿಯ? 10ನೇ ತರಗತಿಯ ತನ್ನ ಮಗಳ ಮೇಲೆ ಇಂತಹದೊಂದು ಕ್ರೂರ ಘಟನೆ ನಡೆದಿದೆ, ಇಂತಹದೊಂದು ಕ್ರೂರ ಕೃತ್ಯ ನಡೆದಿದೆ ಅಂತ ಯಾವ ಬಾಯಲ್ಲಿ ಆ ತಾಯಿ ಹೇಳ್ತಾಳೆ? ಎಲ್ಲವನ್ನು ಸಹಿಸಿಕೊಂಡು ದೇವರಿಟ್ಟಾಗೆ ಆಗುತ್ತೆ ಅಂತ ಸುಮ್ಮನಾಗ್ತಾಳೆ. ಈಗ ಹೊತ್ತು ಮೀರಿದೆ. ಮಗಳ ಹೆರಿಗೆಯ ಸಮಯ ಹತ್ತಿರವಾಯಿತು. ಸಮೀಪವಿರುವ ಆಸ್ಪತ್ರೆಗೆ ಹೋಗುತ್ತಾಳೆ. 10ನೇ ತರಗತಿಯ ಮಗುವೊಂದು ಡೆಲಿವರಿ ಆಗಲಿಕ್ಕೆ ಬಂದಿದೆ ಅಂತ ಗೊತ್ತಾದದ್ದೇ ತಡ, ವಿಷಯ ಕಾಡ್ಗಿಚ್ಚಿನಂತೆ ಹರಡಿತು. ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ಸುದ್ದಿಯಾಯಿತು. ಆದರೆ ತಾಯಿ ಮತ್ತು ಮಗು ತನ್ನನ್ನು ಈ ಸ್ಥಿತಿಗೆ ತಂದ ದುರುಳ ಯಾರು ಅಂತ ಬಾಯಿ ಬಿಟ್ಟಿಲ್ಲ. ಹೀಗೆ ಒಂದು ದಿನ ಹೆರಿಗೆ ದಿನ ಹತ್ತಿರವಾಯಿತು. ಮಗು ಅಸ್ವಸ್ಥವಾದಾಗ ಪೊಲೀಸರು ಹೆಚ್ಚಿನ ಚಿಕಿತ್ಸೆಗಾಗಿ ಇನ್ನೊಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಆ ಮಗುವಿನ ಬಳಿ ಕೇಳುತ್ತಾರೆ, ಮಗಳೇ ನಿನ್ನ ಈ ಸ್ಥಿತಿಗೆ ಕಾರಣ ಯಾರು? ಆ ಮಗುವಿನ ಉತ್ತರ ಕೇಳಿ ಒಂದು ಸಲ ಆಕೆಯ ಸುತ್ತ ಇದ್ದ ಪೊಲೀಸರಿದ್ದಾರಲ್ಲ, ತಲೆ ತಗ್ಗಿಸ್ತಾರೆ. ತಾಯಿಯಾದವಳು ತನಿಖೆಗೆ ಸಹಕರಿಸ್ತಾ ಇಲ್ಲ. ಮಗಳ ಪರಿಸ್ಥಿತಿ ಈ ಥರ ಇದೆ, ಇನ್ನೇನು ಮಾಡೋದು? ವಿದೇಶದಲ್ಲಿದ್ದ ತಂದೆಗೆ ವಿಷಯ ತಿಳಿಸಲಾಯಿತು. ಮಗಳಿಗೆ ಇಂತಹದೊಂದು ಪರಿಸ್ಥಿತಿ ಬಂತು ಅಂತ ವಿದೇಶದಿಂದ ತಂದೆ ಓಡೋಡಿ ಬರ್ತಾನೆ. ಆ ತಂದೆಯ ಬರುವಿಕೆಯನ್ನು ಕಾಯುತ್ತಿದ್ದ ಪೊಲೀಸರು ಏರ್ಪೋರ್ಟ್ನಿಂದನೇ ಆತನನ್ನು ಸೀದಾ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ. ವೀಕ್ಷಕರೇ, ಇಷ್ಟೊತ್ತಿಗಾಗಲೇ ನಿಮಗೆ ಇಲ್ಲಿ ಖಳನಾಯಕ ಯಾರು, ಆ ಪುಟ್ಟ ಮಗುವಿಗೆ ಪೈಶಾಚಿಕ ಕೃತ್ಯವನ್ನು ಮಾಡಿದ ರಾಕ್ಷಸ ಯಾರು ಅಂತ ಗೊತ್ತಾಗಿರ್ಬೇಕಲ್ವಾ? ಹೌದು, ನೀವು ಗೆಸ್ ಮಾಡ್ತಾ ಇರೋದು ಕರೆಕ್ಟು. ಆ ಪುಟ್ಟ ಮಗುವನ್ನು ಆ ಸ್ಥಿತಿಗೆ ತಂದ ದುರುಳ ಬೇರೆ ಯಾರೂ ಅಲ್ಲ, ಆ ಮಗುವಿನ ತಂದೆಯೇ ಆಗಿರ್ತಾನೆ. ತನ್ನ ಕರುಳ ಗುಡಿಯ ಮೇಲೆ ಇಂತಹದೊಂದು ಪೈಶಾಚಿಕ ಕೃತ್ಯವನ್ನು ಎಸಗಿ ಆತ ದುಬೈಗೆ ಹೋಗಿರ್ತಾನೆ. ತಾಯಿಯಾದವಳಾದರೂ ಏನ್ ಮಾಡಿ ಅಲ್ವ ಹೇಳಿ? ತನ್ನ ಗಂಡನೇ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನು ಇಂತಹ ದುಸ್ಥಿತಿಗೆ ತಂದಿದ್ದಾನೆ ಅಂತ ಯಾವ ಬಾಯಿಂದ ಹೇಳ್ತಾಳೆ? ಈಗ ಆತ ಪೊಲೀಸರ ಕಸ್ಟಡಿಯಲ್ಲಿದ್ದಾನೆ, ವಿಚಾರಣೆ ನಡೀತಾ ಇದೆ. ಆದ್ಮೇಲೆ ತಂದೆ ಹಾಗೂ ಮಗಳ ಸಂಬಂಧ ಲೋಕದಲ್ಲಿ ಅತ್ಯಂತ ಶ್ರೇಷ್ಠವಾಗಿತ್ತು. ತಂದೆ ಜೊತೆಗಿದ್ದರೆ ಎಂತಹ ಸಮಸ್ಯೆಯನ್ನು ಎದುರಿಸುವ ಧೈರ್ಯ ಬರ್ತದೆ. ಆದರೆ ಅಂತಹ ಸ್ಥಾನಕ್ಕೆ ಕಳಂಕ ಬರುವಂತಹ ಕೆಲಸ ಕೆಲವೊಂದು ಕಡೆ ಕೆಲವೊಂದು ದುರುಳರು ಮಾಡ್ತಾರೆ. ಇನ್ನೊಂದು ಬೇಜಾರಿನ ಸಂಗತಿ ಏನು ಗೊತ್ತಾ? ಆ ದುರುಳ ನಮ್ಮ ಕರ್ನಾಟಕದ ಕೊಡಗು ಜಿಲ್ಲೆಯವನು ಅಂತ.
ಮನುಷ್ಯ ಮಾಡುವ ತಪ್ಪಿಗೆ ಊರಾದರೂ ಹೇಗೆ ಹೊಣೆಯಾಗುತ್ತೆ ಅಲ್ವಾ? ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸ್ಪಷ್ಟ ಮತ್ತು ನಿಖರ ಮಾಹಿತಿಗಾಗಿ Asapa Times ಅನ್ನು ನೋಡ್ತಾ ಇರಿ. ನಮ್ಮನ್ನು ಬೆಂಬಲಿಸಲು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಜಾಗೃತಿಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.